ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, doctor Vishnuvardhan Kannada cinema industry ಕಂಡಂತ ಅದ್ಭುತವಾದಂಥ ನಟ. ಆ ವಿಷ್ಣುವರ್ಧನ್ ಎನ್ನುವಂಥ ಹೆಸರಿನಲ್ಲೇ ವಿಶೇಷವಾದಂಥ ಶಕ್ತಿ ಇದೆ. ಕೇವಲ ಅಭಿನಯದಿಂದ ಮಾತ್ರ ಅಲ್ಲ, ಅವರ ಮೇರು ವ್ಯಕ್ತಿತ್ವದಿಂದ ಕೋಟಿ ಕೋಟಿ ಅಭಿಮಾನಿಗಳನ್ನ ಸಂಪಾದನೆ ಮಾಡಿದ್ರು. ವಿಷ್ಣುವರ್ಧನ್ ಅವರು ವಿಧಿವಶರಾಗಿದ್ದು ಎರಡು ಸಾವಿರದ ಒಂಬತ್ತಕ್ಕೆ. ಅವರು ವಿಧಿವಶರಾಗಿ ಸಾಕಷ್ಟು ವರ್ಷಗಳಾಯ್ತು. ಅದಾದ ಬಳಿಕ ಸಾಕಷ್ಟು ಯುವ ನಟರು ಬಂದಿದ್ದಾರೆ. ಆದರೆ ಇಂದಿಗೂ ಕೂಡ ವಿಷ್ಣುವರ್ಧನ್ ಅವರ ಅಭಿಮಾನಿಗಳ ಸಂಖ್ಯೆ ಕಡಿಮೆ ಆಗಿಲ್ಲ. ಅವರು ವಿಧಿವಶರಾದಂತಹ ದಿನ, ಅವರು ಹುಟ್ಟಿದ ದಿನ, ಅವರ ಪುಣ್ಯ ಭೂಮಿಗೆ ಹೋಗಿ ಒಮ್ಮೆ ನೋಡಿದ್ರೆ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಯಾವ ಪರಿಯಾಗಿ ಅಭಿಮಾನಿಗಳು ಆಗಮಿಸ್ತಾರೆ, ಯಾವ ರೀತಿಯಾಗಿ ವಿಷ್ಣುವರ್ಧನ್ ಅವ್ರನ್ನ ನೆನಪು ಮಾಡ್ಕೊಳ್ತಾರೆ ಅಂತ. ಅದೆಲ್ಲವೂ ಕೂಡ ಒಂದು ಕಡೆ ವಿಚಾರ. ಆದ್ರೆ ಬಂಧುಗಳೇ, ವಿಷ್ಣುವರ್ಧನ್ ಅವರು ಬದುಕಿದ್ದಾಗಲೂ ಕೂಡ ಸಾಕಷ್ಟು ಒದ್ದಾಡಿ ಹರಸಾಹಸ ಪಟ್ಟು ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಗಟ್ಟಿಯಾಗಿ ನಿಂತರು. ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ ಎಂತೆಂಥ ಹಿಂಸೆಯನ್ನ ಅನುಭವಿಸಿದ್ರು ವಿಷ್ಣುವರ್ಧನ್ ಅವರು ಅಂತ. ಅವರು ವಿಧಿವಶರಾದ ಬಳಿಕವೂ ಕೂಡ ಒಂದಷ್ಟು ವಿವಾದ ಆಯಿತು. ಅದೇನಪ್ಪಾ ಅಂದ್ರೆ, ವಿಷ್ಣುವರ್ಧನ್ ಅವರ ಪುಣ್ಯಭೂಮಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಸ್ಮಾರಕದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸುದೀರ್ಘವಾದಂಥ ಕಾನೂನು ಹೋರಾಟ, ಹಗ್ಗಜಗ್ಗಾಟ ಅದೆಲ್ಲವೂ ಕೂಡ ಆಯಿತು. ಅಂತಿಮವಾಗಿ ಮೈಸೂರಿನ ಬಳಿ ಸ್ಮಾರಕ ನಿರ್ಮಾಣ ಆಯಿತು. ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವಂತಹ ಸಂಗತಿ. ಮೈಸೂರಿನಲ್ಲಿ ಸ್ಮಾರಕ ನಿರ್ಮಾಣ ಆದರೂ ಕೂಡ ಅಸಂಖ್ಯಾತ ಅಭಿಮಾನಿಗಳು ಈಗಲೂ ಒಂದು ರೀತಿಯಲ್ಲಿ ಭಾವನಾತ್ಮಕವಾದಂಥ ಸಂಬಂಧವನ್ನು ಹೊಂದಿರೋದು ಈ ಬೆಂಗಳೂರಿನ ಹೊರವಲಯದಲ್ಲಿ ಇರುವಂತ ಅಭಿಮಾನ್ ಸ್ಟುಡಿಯೋದಲ್ಲಿ ಇರುವಂತ ಸಮಾಧಿಯ ಜೊತೆಗೆ ಅಥವಾ ಪುಣ್ಯಭೂಮಿಯ ಜೊತೆಗೆ. ಪುಣ್ಯಭೂಮಿ ಅಂದ್ರೆ ಅದು ಕೇವಲ ಸಮಾಧಿ ಅಲ್ಲ, ಅದರ ಜೊತೆಗೆ ಅಭಿಮಾನಿಗಳು ಒಂದು ರೀತಿಯಲ್ಲಿ ಭಾವನಾತ್ಮಕವಾದಂಥ ನಂಟನ್ನ ಹೊಂದಿದ್ದಾರೆ. ಕಾರಣ, ವಿಷ್ಣುವರ್ಧನ್ ಅವರ ಅಂತಿಮ ವಿಧಿವಿಧಾನ ನಡೆದಿದ್ದೆಲ್ಲವೂ ಕೂಡ ಅಲ್ಲಿ. ಈಗಲೂ ಕೂಡ ಅಭಿಮಾನ್ ಸ್ಟುಡಿಯೋ ಬಳಿ ಇರುವಂತ ಆ ಪುಣ್ಯಭೂಮಿಗೆ ಜನ ಹೋಗ್ತಾರೆ, ಅಂತಿಮ ನಮನವನ್ನ ಸಲ್ಲಿಸ್ತಾರೆ. ಅದೇ ಪುಣ್ಯಭೂಮಿ ಇದೀಗ ಮತ್ತೊಮ್ಮೆ ವಿವಾದಕ್ಕೆ ಈಡಾಗಿದೆ. ಬಂಧುಗಳೇ, ಇದೀಗ ಬಂದಿರುವಂತಹ ಹೊಸ ವಿಚಾರ ಏನಪ್ಪಾ ಅಂದ್ರೆ, ಆ ಪುಣ್ಯಭೂಮಿಯನ್ನ ಅಥವಾ ಸಮಾಧಿಯನ್ನ ನೆಲಸಮ ಮಾಡುವಂತ ಪ್ರಯತ್ನ ನಡೀತಾ ಇದೆ. ಅಂದ್ರೆ ಅದನ್ನು ಸಂಪೂರ್ಣವಾಗಿ ತೆರವುಗೊಳಿಸಿ ಅಲ್ಲೊಂದು ಖಾಸಗಿ ಕಾಂಪ್ಲೆಕ್ಸ್ ಅನ್ನ ಕಟ್ಟುವಂತ ಪ್ರಯತ್ನ ಆಗ್ತಾ ಇದೆ. ಹೀಗಾಗಿ ಅಭಿಮಾನಿಗಳು ತೀವ್ರವಾದಂತಹ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ನಾಳೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆಯನ್ನ ಆಯೋಜನೆ ಮಾಡಲಾಗಿದೆ. ಈ ಪ್ರತಿಭಟನೆಗೆ ಮೂವತ್ತೆರಡಕ್ಕೂ ಅಧಿಕ ಸಂಘಟನೆಗಳು ಸಾಥ್ ನೀಡಿವೆ. ಆ ಪುಣ್ಯ ಭೂಮಿಯನ್ನ ಈ ಮೂಲಕ ಉಳಿಸಿಕೊಳ್ಳುವಂತ ಪ್ರಯತ್ನ ಆಗ್ತಾ ಇದೆ. ಪ್ರಮುಖವಾಗಿ ಏನಾಗಿರೋದು ಅಲ್ಲಿ ಬೆಳವಣಿಗೆ ಅಂದ್ರೆ, ಯಾವಾಗ ಮೈಸೂರಿನಲ್ಲಿ ಎಲ್ಲ ವಿವಾದವೂ ಕೂಡ ಬಗೆಹರಿದು ಸ್ಮಾರಕವನ್ನು ನಿರ್ಮಾಣ ಮಾಡಲಾಯಿತು, ಅಲ್ಲಿ ಸ್ಮಾರಕ ನಿರ್ಮಾಣ ಮಾಡಾಕ್ತಾ ಇದ್ ಮಾಡಲಾಗ್ತಿದ್ದಾಗೆ ಇಲ್ಲಿ ಪುಣ್ಯಭೂಮಿಯನ್ನ ತೆರವುಗೊಳಿಸುವಂತ ಸಂಚು ನಡೀತಾ ಇದೆ. ಪ್ರಮುಖವಾಗಿ ಬಾಲಣ್ಣನವರ ಮೊಮ್ಮಗ ಕಾರ್ತಿಕ್ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಕೋರ್ಟ್ಗೊಂದು ಅರ್ಜಿ ಸಲ್ಲಿಸಿದ್ದಾರೆ. ಅಲ್ಲಿ ಆ ಸ್ಮಾರಕವನ್ನ ತೆರವುಗೊಳಿಸೋದಿಕ್ಕೆ ನಮ್ಗೆ ಅವಕಾಶ ಮಾಡಿಕೊಡ್ಬೇಕು, ನಾವಲ್ಲೊಂದು ಖಾಸಗಿ ಕಾಂಪ್ಲೆಕ್ಸ್ ಅನ್ನ ಕಟ್ಟುವಂತ ಪ್ರಯತ್ನವನ್ನ ಪಡ್ತಾ ಇದ್ದೀವಿ ಅಂತ. ಅದಾದ ಬಳಿಕ ಅಭಿಮಾನಿಗಳು ಈ ಪರಿಯಾದಂತ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಅಷ್ಟೇ ಆಗಿದ್ರೆ ಮುಂದೆ ಏನಾಗುತ್ತೆ ಅಂತ ನೋಡ್ಕೊಳ್ಬಹುದಿತ್ತು. ಆದ್ರೆ ಸದ್ಯ ಆಗ್ತಿರುವಂತ ಒಂದಷ್ಟು ಬೆಳವಣಿಗೆ ಕೂಡ ಅಭಿಮಾನಿಗಳಲ್ಲಿ ಸಿಟ್ಟನ್ನ ತರಿಸಿದೆ. ಅದೇನಪ್ಪಾ ಅಂದ್ರೆ, ಅಭಿಮಾನ್ ಸ್ಟುಡಿಯೋದಿಗೆ ಇದೀಗ ಎಂಟ್ರಿ ಕೊಡೋದಿಕ್ಕೆ ಅವಕಾಶವನ್ನ ಮಾಡಿಕೊಡ್ತಾ ಇಲ್ಲ. ಅತಿಕ್ರಮಣ ಪ್ರವೇಶ ಮಾಡಿದ್ರೆ ಕ್ರಮ ತೆಗೆದುಕೊಳ್ಳಲಾಗುವುದು ಅಂತ ಬೋರ್ಡ್ ಅನ್ನ ಹಾಕಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಆ ಸಮಾಧಿಯ ಸುತ್ತಮುತ್ತ ನೀವು ಅಲ್ಲಿ ಹೋಗಿದ್ರೆ ಬಹಳ ಸ್ಪಷ್ಟವಾಗಿ ಗೊತ್ತಿರುತ್ತೆ, ವಿಷ್ಣುವರ್ಧನ್ ಅವರಿಗೆ ಸಂಬಂಧಪಟ್ಟ ಒಂದಷ್ಟು ಫ್ಲೆಕ್ಸ್ ಅನ್ನ ಹಾಕಲಾಗಿತ್ತು, ಬ್ಯಾನರ್ ಅನ್ನ ಅಳವಡಿಸಲಾಗಿತ್ತು. ಅದೆಲ್ಲವನ್ನು ಕೂಡ ಕಿತ್ತೆಸೆಯುವಂತ ಕೆಲಸವನ್ನ ಮಾಡಲಾಗಿದೆ. ಈ ಮೂಲಕ ಒಂದೊಂದೇ ಹೆಜ್ಜೆ ಮುಂದೆ ಹೋಗ್ತಿದ್ದಾರೆ. ಆ ಪುಣ್ಯ ಭೂಮಿಯನ್ನ ಅಥವಾ ಸ್ಮಾರಕ ಸ್ಮಾರಕ ಸಮಾಧಿ ಅಂತ ಕರಿಬಹುದು, ಅದನ್ನ ತೆರವುಗೊಳಿಸುವಂತ ಪ್ರಯತ್ನವನ್ನ ಮಾಡಲಾಗ್ತಾ ಇದೆ. ಹೀಗಾಗಿ ಅಭಿಮಾನಿಗಳು ಈ ಪರಿಯಾದಂತ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಭಿಮಾನಿಗಳು ಕೇಳ್ತಾ ಇರೋದು, ಮೈಸೂರಿನಲ್ಲೇನೋ ಸ್ಮಾರಕ ನಿರ್ಮಾಣ ಆಗಿದೆ, ಓಕೆ, ಸ್ವಲ್ಪ ಮಟ್ಟಿಗೆ ನಮಗೆ ಸಮಾಧಾನ ತಂದಿದೆ. ಆದ್ರೆ ವಿಷ್ಣುವರ್ಧನ್ ಅವರು ವಿಧಿವಶರಾದ ದಿನದಿಂದಲೂ ಕೂಡ ನಾವು ಪುಣ್ಯಭೂಮಿ ಅಂದ್ಕೊಂಡಿದ್ದು ಅಥವಾ ಸಮಾಧಿ ಅಂತ ಅಂದ್ಕೊಂಡಿದ್ದು ಅಭಿಮಾನ್ ಸ್ಟುಡಿಯೋದಲ್ಲಿ ಇರುವಂತ ಸಮಾಧಿ ಸಂಬಂಧಪಟ್ಟ ಹಾಗೆ, ಅಥವಾ ನಾವು ಭೇಟಿ ಕೊಡ್ತಾ ಇದ್ದಿದ್ದು ಅಲ್ಲಿಗೆ, ನಾವು ಭಾವನಾತ್ಮಕವಾಗಿ ನಂಟಿರೋದು ಕೂಡ ಅದರ ಜೊತೆಗೆ. ಹೀಗಾಗಿ ಹತ್ತು ಗುಂಟೆ ಜಾಗದಲ್ಲಿ ಇರುವಂತ ಪುಣ್ಯಭೂಮಿಯನ್ನು ಹಾಗೆ ಉಳಿಸ್ಕೊಳ್ಳಿ ಎನ್ನುವಂತ ಮಾತನ್ನು ಅವರು ಹೇಳ್ತಾ ಇದ್ದಾರೆ. ಎಲ್ಲೆಲ್ಲಿಂದಲೋ ಬಂದಂಥವರಿಗೆ ನಮ್ಮ ಕರ್ನಾಟಕದಲ್ಲಿ ಐವತ್ತು ಎಕರೆ, ನೂರು ಎಕರೆ, ನೂರೈವತ್ತು ಎಕರೆ ಜಾಗವನ್ನು ಕೊಡಲಾಗಿದೆ. ಮಠ ಕಟ್ಕೊಳ್ಳೋಕೆ, ಆಶ್ರಮ ಕಟ್ಕೊಳ್ಳೋಕೆ ಅಥವಾ ಇನ್ಯಾವುದ್ಯಾವುದಕ್ಕೂ ಅವಕಾಶವನ್ನು ಮಾಡಿಕೊಡಲಾಗಿದೆ. ಕನ್ನಡ ಕಂಡಂತ ಮೇರು ನಟ ಸುದೀರ್ಘ ಅವಧಿಯವರೆಗೆ ಕನ್ನಡಿಗರನ್ನ ರಂಜಿಸುವಂತ ಕೆಲಸವನ್ನ ಮಾಡಿದ್ರು. ಇಂಥ ವಿಷ್ಣುವರ್ಧನ್ ಅವರಿಗೆ ಬೆಂಗಳೂರಿನಂತ ಬೆಂಗಳೂರು ನಗರದಲ್ಲಿ ಹತ್ತು ಗುಂಟೆ ಜಾಗ ಕೊಡೋದಿಲ್ಲ ಅಂದ್ರೆ ಏನರ್ಥ ಅಂತ ಅಭಿಮಾನಿಗಳು ಇದೀಗ ಪ್ರಶ್ನಿಸ್ತಾ ಇದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಒಂದಷ್ಟು ಸಂಗತಿಯನ್ನು ಗಮನಿಸ್ತಾ ಹೋಗೋಣ. ಮೊದಲು ನಾವು ಆ ಕಾಂಟ್ರವರ್ಸಿ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಒಂದು ವೇಳೆ ಎರಡ್ ಸಾವಿರದ ಒಂಬತ್ತರಲ್ಲಿ ವಿಷ್ಣುವರ್ಧನ್ ಅವರು ವಿಧಿವಶರಾಗ್ತಾ ಇದ್ದ ಹಾಗೆ ಅಂತಿಮ ಸಂಸ್ಕಾರ ಎಲ್ಲಿ ಮಾಡೋದು ಎನ್ನುವಂಥ ಚರ್ಚೆ ಶುರುವಾಗುತ್ತೆ. ಕುಟುಂಬಸ್ಥರನ್ನ ಕೇಳಿದಾಗ ಅವ್ರು ಹೇಳ್ತಾರಂತೆ, ಬನಶಂಕರಿಯ ರುದ್ರಭೂಮಿಯಲ್ಲಿ ಮಾಡೋಣ ಅಂತ ಹೇಳಿ. ಆದ್ರೆ ಅಲ್ಲಿ ಬೇಡ, ಸಾರ್ವಜನಿಕ ಸ್ಥಳದಲ್ಲಿ ಮಾಡಿದ್ರೆ ಅಭಿಮಾನಿಗಳಿಗೆ ಬರೋದಕ್ಕೂ ಕೂಡ ಬಹಳ ಚೆನ್ನಾಗಿರುತ್ತೆ ಎನ್ನುವ ಕಾರಣಕ್ಕಾಗಿ ಕಂಠೀರವ ಸ್ಟುಡಿಯೋ ಅಂತ ಅಂದ್ಕೊಳ್ತಾರೆ. ಆದ್ರೆ ಅಲ್ಲೂ ಬೇಡ ಎನ್ನುವ ಕಾರಣಕ್ಕಾಗಿ ಕೊನೆಗೆ ಫೈನಲ್ ಆಗಿದ್ದು ಅಭಿಮಾನ್ ಸ್ಟುಡಿಯೋ. ತರಾತುರಿಯಲ್ಲಿ ಅಭಿಮಾನ್ ಸ್ಟುಡಿಯೋದಲ್ಲಿ ಈ ಅಂತಿಮ ವಿಧಿವಿಧಾನ ಎಲ್ಲವೂ ಕೂಡ ನಡೆದು ಹೋಗ್ಬಿಡುತ್ತೆ. ಚಿಕ್ಕದಾಗಿ ಒಂದು ಸಮಾಧಿ ಅಥವಾ ಒಂದು ಸಣ್ಣ ಒಂದು ಪುಣ್ಯಭೂಮಿಯ ರೀತಿಯಲ್ಲಿ ನಿರ್ಮಾಣವನ್ನ ಮಾಡಲಾಗುತ್ತೆ. ನೋಡಿದವ್ರಿಗೆ ಬಹಳ ಚೆನ್ನಾಗಿ ಗೊತ್ತಿರುತ್ತೆ ಅಲ್ಲಿ ಯಾವ ರೀತಿಯಾಗಿ ಇದೆ ಅಂತ. ತರಾತುರಿಯಲ್ಲಿ ಎಲ್ಲವೂ ಕೂಡ ನಡೆದು ಹೋಗ್ಬಿಡುತ್ತೆ. ಆಗ ಜಾಗಕ್ಕೆ ಸಂಬಂಧಪಟ್ಟ ಹಾಗೆ ಸಮಸ್ಯೆ ಇದೆ ಅನ್ನೋದು ಯಾರ ಗಮನಕ್ಕೂ ಕೂಡ ಬಂದಿರಲಿಲ್ಲ. ಆದ್ರೆ ಅದಾದ ಬಳಿಕ ಎಲ್ಲ ವಿಚಾರ ಗೊತ್ತಾಗತ್ತೆ, ಆ ಜಾಗದ ವಿಚಾರ ಕೋರ್ಟ್ನಲ್ಲಿದೆ ಅಂತ. ಅಲ್ಲಿ ಏನಾಗಿತ್ತು ಅಂದ್ರೆ, ಬಾಲಣ್ಣನವರು ಸ್ಟುಡಿಯೋ ಮಾಡಬೇಕು ಅಂತ ಬಹಳ ಆಸೆ ಪಟ್ಟಿದ್ರು. ಆಗೆಲ್ಲ ಶೂಟಿಂಗ್ಗೆ ಚೆನ್ನೈ ಬೇರೆ ಬೇರೆ ಕಡೆಗೆ ಹೋಗ್ತಾ ಇದ್ರಲ್ಲ, ಬೆಂಗಳೂರಿನಲ್ಲಿ ಒಂದು ಸ್ಟುಡಿಯೋ ಇದ್ರೆ ಬಹಳ ಚೆನ್ನಾಗಿರುತ್ತೆ ಅಂತ ಅವರೊಂದು ಪ್ಲಾನ್ ಮಾಡ್ತಾರೆ. ಅದೇ ಪ್ರಕಾರವಾಗಿ ಅಲ್ಲಿ ಇಪ್ಪತ್ತು ಎಕರೆ ಜಾಗವನ್ನ ಸರ್ಕಾರ ಲೀಸ್ಗೆ ಅಂತ ಕೊಡುತ್ತೆ. ಅದು ಅರಣ್ಯ ಭೂಮಿ ಜೊತೆಗೆ ರೆವಿನ್ಯೂ ಲ್ಯಾಂಡ್ ಎಲ್ಲವೂ ಕೂಡ ಮಿಕ್ಸ್ ಆಗಿದೆ. ಒಟ್ಟು ಇಪ್ಪತ್ತು ಎಕರೆ ಜಾಗವನ್ನ ಲೀಸ್ ಆಧಾರದ ಮೇಲೆ ಕೊಡುತ್ತೆ ತೊಂಬತ್ತೊಂಬತ್ತು ವರ್ಷಕ್ಕೆ. ಅಲ್ಲೇನಾದ್ರೂ ಸ್ಟುಡಿಯೋ ಆಗಿಲ್ಲ ಅಥವಾ ಸಿನಿಮಾ ರಂಗಕ್ಕೆ ಅದರಿಂದ ಯಾವುದೇ ಪ್ರಯೋಜನ ಆಗಿಲ್ಲ ಅಂತಂದ್ರೆ ಮುಟ್ಗೋಲ ಹಾಕಿಕೊಳ್ಳಲಾಗುವುದು ಎನ್ನುವಂತ ಒಂದು ಷರತ್ತನ್ನ ವಿಧಿಸಿ ಬಾಲಣ್ಣನವರಿಗೆ ಜಾಗವನ್ನ ಕೊಡಲಾಗುತ್ತೆ. ಬಾಲಣ್ಣ ಕೂಡ ಅಭಿಮಾನಿಗಳಿಂದ ದೇಣಿಗೆಯನ್ನ ಸಂಗ್ರಹಿಸಿ ತಾವು ದುಡಿದಂತ ಹಣ ಸಂಪೂರ್ಣ ಅಲ್ಲಿ ವೆಚ್ಚ ಮಾಡಿ ಒಂದು ಸ್ಟುಡಿಯೋ ಅಂತ ನಿರ್ಮಾಣ ಮಾಡ್ತಾರೆ. ಆರಂಭದಲ್ಲಿ ಒಂದಷ್ಟು ಮಂದಿ ಅಲ್ಲಿ ಶೂಟಿಂಗ್ ಅಂತ ಬರ್ತಾ ಇದ್ರು, ಇನ್ನೊಂದಷ್ಟು ಮಂದಿ ಆ ಸ್ಟುಡಿಯೋ ಕಡೆಗೆ ತಲೆ ಕೂಡ ಹಾಕ್ತಾ ಇರಲಿಲ್ಲ. ಹೀಗಾಗಿ ಬಾಲಣ್ಣ ಕೂಡ ಒಂದು ರೀತಿ ನಷ್ಟ ಅನುಭವಿಸುವಂತ ಪರಿಸ್ಥಿತಿ ಕೂಡ ಎದುರಾಗಿತ್ತು. ಅಂತಿಮವಾಗಿ ಬಾಲಣ್ಣನವರು ವಿಧಿವಶರಾದ ಮೇಲೆ ಆ ಜಾಗಕ್ಕಾಗಿ ಮಕ್ಕಳ ನಡುವೆ ಕಿತ್ತಾಟ ಆರಂಭ ಆಗತ್ತೆ. ಆ ಇಪ್ಪತ್ತು ಎಕರೆ ಜಾಗದಲ್ಲಿ ಹತ್ತು ಎಕರೆ ಜಾಗವನ್ನ ಬಾಲಣ್ಣನವರ ಗಂಡು ಮಕ್ಕಳು ಹೆಣ್ಣು ಮಕ್ಕಳ ಗಮನಕ್ಕೆ ತರದೆ ಅದನ್ನ ಮಾರಾಟ ಮಾಡುವಂತ ಕೆಲಸವನ್ನ ಮಾಡಿಬಿಡ್ತಾರೆ. ಆಗ ಬಾಲಣ್ಣನವರ ಮಗಳಾಗಿರುವಂಥ ಗೀತಾ ಬಾಲಿ ಅವರು ಎಂಟ್ರಿ ಕೊಡ್ತಾರೆ. ಅದು ಹೇಗೆ ಮಾರಾಟ ಮಾಡಿಬಿಟ್ರಿ, ನಮ್ಮ ಅನುಮತಿ ಪಡೆಯದೆ, ಆ ಜಾಗದ ಮೇಲೆ ನಮಗೂ ಹಕ್ಕಿದೆ ಅಂತ ಹೇಳಿ ಅವರು ಕೋರ್ಟ್ಗೆ ಹೋಗ್ತಾರೆ. ಯಾವಾಗ ಅವರು ಕೋರ್ಟ್ ಮುಂದೆ ಹೋಗ್ತಾರೋ ಆಗ ಆ ಜಾಗ ವಿವಾದದ ರೂಪವನ್ನ ಪಡೆದುಕೊಳ್ಳುತ್ತೆ. ಆ ವಿವಾದಾತ್ಮಕ ಜಾಗದಲ್ಲಿಯೇ ವಿಷ್ಣುವರ್ಧನ್ ಅವರ ಸಮಾಧಿಗೆ ಎರಡು ಎಕರೆ ಜಾಗವನ್ನ ಮಂಜೂರು ಮಾಡಲಾಗಿತ್ತು. ಆ ಜಾಗ ಕಾಂಟ್ರವರ್ಸಿ ರೂಪವನ್ನು ಪಡೆದುಕೊಂಡಿದೆ, ಕೋರ್ಟ್ನಲ್ಲಿ ಇದೆ ಅನ್ನೋದು ಯಾರ ಗಮನಕ್ಕೂ ಕೂಡ ಬಂದಿರಲಿಲ್ಲ. ಆದ್ರೆ ಆನಂತರ ಗೊತ್ತಾದಂಥ ವಿಚಾರ ಅಂದ್ರೆ ಅದು ವಿವಾದಾತ್ಮಕ ಜಾಗ ಅಂತ ಹೇಳಿ ಅಲ್ಲಿಂದ ಶುರುವಾಗತ್ತೆ ಫೈಟ್ ಎಲ್ಲವೂ ಕೂಡ. ಗೀತಾ ಬಾಲಿ ಅವರೇನಾದ್ರೂ ಕೋರ್ಟ್ನಿಂದ ತಮ್ಮ ಅರ್ಜಿಯನ್ನ ವಾಪಸ್ ತೆಗೆದುಕೊಂಡಿದ್ರೆ ಎಲ್ಲವೂ ಕೂಡ ಇತ್ಯರ್ಥ ಆಗ್ಬಿಡ್ತಿತ್ತು. ಆದ್ರೆ ಅವರಿಗೊಂದು ಆತಂಕ ಇತ್ತು, ನಾನಾದ್ರೂ ಕೋರ್ಟ್ನಿಂದ ಅರ್ಜಿಯನ್ನ ವಾಪಸ್ ತೆಗೆದುಕೊಂಡು ಬಿಟ್ರೆ ಇವ್ರೇನು ಮಾಡ್ಬಿಡ್ತಾರೆ, ಆ ಪೂರ್ತಿ ಜಾಗವನ್ನ ಮಾರಾಟ ಮಾಡ್ಕೊಳ್ಳುವಂತ ಸಾಧ್ಯತೆ ಇದೆ ಎನ್ನುವಂತ ಆತಂಕ ಅವರಿಗಿತ್ತು. ಹೀಗಾಗಿ ಎರಡು ಎಕರೆ ಜಾಗವನ್ನ ಬಿಟ್ಕೊಡೋದಕ್ಕೆ ನಾನು ರೆಡಿ ಇದ್ದೀನಿ ಎನ್ನುವಂತ ಮಾತನ್ನ ಗೀತಾ ಬಾಲಿ ಅವರು ಹೇಳ್ತಾರೆ. ಆದ್ರೆ ಅಲ್ಲಿ ಇದ್ದಿದ್ದೇನಪ್ಪ ನಿಯಮ ಅಂದ್ರೆ, ಕೇವಲ ಕೋರ್ಟ್ ಹೇಳುತ್ತೆ ಕೇವಲ ಎರಡು ಎಕರೆ ಜಾಗವನ್ನ ಇತ್ಯರ್ಥಪಡಿಸ್ಕೊಂಡ್ರೆ ಸಾಲೋದಿಲ್ಲ, ಆ ಹತ್ತು ಎಕರೆ ಜಾಗವನ್ನು ಕೂಡ ಇತ್ಯರ್ಥಪಡಿಸ್ಕೊಳ್ಬೇಕಾಗತ್ತೆ ಅಂತ. ಹೀಗಾಗಿ ಆ ಹಗ್ಗ ಜಗ್ಗಾಟ ಮುಂದುವರಿತಾನೆ ಬಂತು. ವಿಷ್ಣುವರ್ಧನ್ ಅವರ ಕುಟುಂಬಸ್ಥರು ಹಾಗೆ ಬಾಲಣ್ಣನವರ ಮಕ್ಕಳ ನಡುವೆಯೂ ಕೂಡ ಒಂದು ಸಣ್ಣ ಮಟ್ಟಿಗಿನ ಜಟಾಪಟಿ ಅಂಥದ್ದೆಲ್ಲವೂ ಕೂಡ ನಿರಂತರವಾಗಿ ಆಗ್ತಾನೆ ಇತ್ತು. ಕೊನೆಯದಾಗಿ ಅಟ್ಲೀಸ್ಟ್ ಒಂದು ಹತ್ತು ಗುಂಟೆ ಜಾಗವನ್ನಾದ್ರೂ ಬಿಟ್ಕೊಡಿ ಅಂತ ಇವ್ರು ಕೇಳೋದಕ್ಕೆ ಶುರು ಮಾಡ್ಕೊಳ್ತಾರೆ. ಒಂದು ಹಂತಕ್ಕೆ ಅವ್ರು ಬಿಟ್ಕೊಡೋಕ್ಕೂ ಕೂಡ ರೆಡಿ ಇರ್ತಾರೆ. ಆದ್ರೆ ಬೇರೆ ಬೇರೆ ರೀತಿಯಲ್ಲಿ ಕಾನೂನಿನ ಸಮಸ್ಯೆಯೂ ಕೂಡ ಎದುರಾಗುತ್ತೆ. ಅದಾದ ಬಳಿಕ ಬೇರೊಂದು ಕಡೆ ಜಾಗವನ್ನ ನಿಗದಿ ಮಾಡಲಾಗತ್ತೆ, ಅಲ್ಲೂ ಕೂಡ ಸಮಸ್ಯೆ ಆಗುತ್ತೆ. ಅಂತಿಮವಾಗಿ ಯಾವುದು ಕಿರಿಕೆ ಬೇಡ ಎನ್ನುವ ಕಾರಣಕ್ಕಾಗಿ ಸೀದಾ ಮೈಸೂರಿನಲ್ಲಿ ಜಾಗವನ್ನ ನಿಗದಿ ಮಾಡಲಾಗುತ್ತೆ. ಅಲ್ಲಿ ಸ್ಮಾರಕವೂ ಕೂಡ ನಿರ್ಮಾಣ ಆಗಿದೆ. ಆದರೆ ಈ ಪುಣ್ಯಭೂಮಿ ಜಾಗ ಇದೆಯಲ್ಲ, ಈ ಜಾಗದ ಜೊತೆಗೆ ಅಭಿಮಾನಿಗಳು ವಿಶೇಷವಾದ ಭಾವನಾತ್ಮಕ ನಂಟನ್ನು ಹೊಂದಿದಂತ ಕಾರಣಕ್ಕಾಗಿ ತುಂಬಾ ಜನಕ್ಕೆ ಮೈಸೂರಿನಲ್ಲಿ ಸ್ಮಾರಕ ನಿರ್ಮಾಣ ಆದ್ರೂ ಕೂಡ ನಾವು ಇಲ್ಲಿಗೆ ಹೋಗ್ತೀವಿ ಎನ್ನುವಂತ ಮಾತನ್ನು ಹೇಳ್ತಾ ಇದ್ರು. ಅದೇ ರೀತಿಯಾಗಿ ವಿಷ್ಣುವರ್ಧನ್ ಅವರ ಹುಟ್ಟುಹಬ್ಬ ಇದ್ದಾಗ ಅಥವಾ ವಿಷ್ಣುವರ್ಧನ್ ವಿಧಿವಶರಾದ ಸಂದರ್ಭದಲ್ಲಿ ಅಲ್ಲಿಗೆ ಬರ್ತಾ ಇದ್ರು. ಇಷ್ಟು ವರ್ಷ ಅಂತಹ ಸಮಸ್ಯೆ ಅಲ್ಲಿ ಆಗ್ತಾ ಇರಲಿಲ್ಲ. ಆದ್ರೆ ಈಗ ಮೈಸೂರಿನಲ್ಲಿ ಸ್ಮಾರಕ ನಿರ್ಮಾಣ ಆಗ್ತಾ ಇದ್ದ ಹಾಗೆ ಈ ಪುಣ್ಯ ಭೂಮಿಗೆ ಎಂಟ್ರಿ ಕೊಡೋದಕ್ಕೆ ಬಾಲಣ್ಣನವರ ಮಕ್ಕಳು ಇದೀಗ ಅವಕಾಶವನ್ನ ಮಾಡಿಕೊಡ್ತಾ ಇಲ್ಲ. ಹೀಗಾಗಿ ಅಭಿಮಾನಿಗಳು ರೊಚ್ಚಿಗೆದ್ದಿದ್ದಾರೆ. ನಾವು ಪೂರ್ತಿ ಜಾಗವನ್ನ ಕೇಳ್ತಾ ಇಲ್ಲ, ಅಟ್ಲೀಸ್ಟ್ ಆ ಹತ್ತು ಗುಂಟೆ ಜಾಗಕ್ಕೆ ಹೋಗೋದಕ್ಕೆ ಬರೋದಕ್ಕೆ ಅವಕಾಶವನ್ನ ಮಾಡಿಕೊಡಿ, ಅದಿಷ್ಟನ್ನು ನಮಗೆ ಬಿಟ್ಕೊಡಿ, ಅದಕ್ಕೆ ಎಷ್ಟು ದುಡ್ಡು ಕೊಡಬೇಕು ಅದನ್ನು ಕೊಡೋದಕ್ಕೆ ನಾವು ರೆಡಿ ಇದ್ದೀವಿ ಎನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಹೀಗಾಗಿ ಇದೀಗ ಪ್ರತಿಭಟನೆ, ಹೋರಾಟ ಎಲ್ಲವೂ ಕೂಡ ನಡೀತಾ ಇದೆ. ನೋಡೋಣ ಮುಂದೆ ಏನಾಗುತ್ತೆ ಅಂತ ಹೇಳಿ. ಹೇಳೋದಿಷ್ಟೇ, ವಿಷ್ಣುವರ್ಧನ್ ಕನ್ನಡ ಸಿನಿಮಾ ಇಂಡಸ್ಟ್ರಿ ಕಂಡಂತ ಅದ್ಭುತವಾದಂಥ ನಟ. ಯಾರ್ಯಾರಿಗೋ ಜಾಗವನ್ನ ಕೊಡಲಾಗಿದೆ. ವಿಷ್ಣುವರ್ಧನ್ ಅವರಿಗೆ ಒಂದು ಹತ್ತು ಗುಂಟೆ ಜಾಗ ಬೆಂಗಳೂರಿನಂತ ಮಹಾನಗರದಲ್ಲಿ ಕೊಡ್ಲಿ ಅನ್ನೋದು ಎಲ್ಲರ ಬಯಕೆ. ಯಾಕಂದ್ರೆ ಎಲ್ಲರೂ ಮೈಸೂರಿಗೆ ಹೋಗೋದಿಲ್ಲ, ಇಡೀ ಕರ್ನಾಟಕಕ್ಕೆ ಸೆಂಟ್ರಲ್ ಪ್ಲೇಸ್ ಅಥವಾ ರಾಜಧಾನಿ ಬೆಂಗಳೂರು. ಸಹಜವಾಗಿ ಅಲ್ಲಿಗೆ ಬರುವಂತವ್ರ ಸಂಖ್ಯೆ ಜಾಸ್ತಿ. ಅಲ್ಲಿ ವಿಷ್ಣುವರ್ಧನ್ ಅವರಿಗೆ ಸಂಬಂಧಪಟ್ಟ ಹಾಗೆ ಯಾವ್ದಾದ್ರೂ ಒಂದು ಜಾಗ ಇದ್ರೆ ಅಭಿಮಾನಿಗಳಿಗೂ ಅದು ಸಮಾಧಾನ ತರುತ್ತೆ. ಇನ್ನೇನಾದ್ರೂ ಆ ಪುಣ್ಯಭೂಮಿ ಜಾಗವನ್ನ ತೆರವುಗೊಳಿಸುವಂತ ಕೆಲಸ ಆಯ್ತು ಅಂತ ಆದ್ರೆ ಅಥವಾ ಸಮಾಧಿಯನ್ನ ನೆಲಸಮ ಮಾಡಿಬಿಟ್ರೆ ಬಹಳ ದೊಡ್ಡ ಮಟ್ಟಿಗೆ ಹೋರಾಟ ನಡೆಯುವಂತ ಎಲ್ಲಾ ಸಾಧ್ಯತೆಯೂ ಕೂಡ ಇದೆ. ಬಂಧುಗಳೇ, ನೀವೇನಂತೀರಿ? ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.